ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ರೆ Kannada fashion tech channel. ಈ ವಿಡಿಯೋದಲ್ಲಿ ನಿಮಗೆ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ನಿಮಗೆ ಗೊತ್ತಿಲ್ಲದೇ ನೀವು ಕೆಲವು ಮಿಸ್ಟೇಕ್ಸ್ನ ಮಾಡ್ತೀರಾ, ಅವು ಯಾವ್ಯಾವ ಮಿಸ್ಟೇಕ್ಸ್ನ ಮಾಡ್ತೀರಾ ಅನ್ನೋದು ಕಂಪ್ಲೀಟ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಶೋಲ್ಡರ್ ಡ್ರಾಪ್ಗೆ ನಿಮಗೊಂದು ಕ್ಲಾರಿಟಿ ಅನ್ನೋದು ಬರುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆ ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಹೊಸದಾಗಿ ಟೈಲರಿಂಗ್ ಕೆಲಸ ಕಲಿತಾ ಇರೋರಿಗೆ, ಇಲ್ಲ ಅಲ್ಪ ಸ್ವಲ್ಪ ಟೈಲರಿಂಗ್ ಕೆಲಸ ಕಲ್ತಿರೋರಿಗೆ ಮೇಜರಾಗಿ ಬರುವಂಥ ಪ್ರಾಬ್ಲಮ್ಮು ಶೋಲ್ಡರ್ ಡ್ರಾಪು ಮತ್ತು ಆರ್ಮಲ್ ರಿಂಕಲ್ಸ್. ಆರ್ಮಲ್ ರಿಂಕಲ್ಸ್ ಬಗ್ಗೆ ನಿಮಗೆ ಸಪ್ರೇಟ್ ಇನ್ನೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಶೋಲ್ಡರ್ ಡ್ರಾಪ್ ಬಗ್ಗೆ ತುಂಬ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ, ಗಮನ ಇಟ್ಟು ಕೇಳಿ ನೋಡಿ. ಈ ಶೋಲ್ಡರ್ ಡ್ರಾಪ್ಗೆ ಈಗ ಮೇಜರಾಗಿ ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಶೋಲ್ಡರ್ ಡ್ರಾಪ್ಗೆ ಶೋಲ್ಡರು ಮತ್ತು ನೆಕ್ ವಿಡ್ತ್ ಎರಡೇ ಕಾರಣ ಅನ್ನೋದು ಎಲ್ರಿಗೂ ಗೊತ್ತಿದೆ. ಈಗ ಎಲ್ಲರೂ ಅದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡೆ ಬ್ಲೌಸ್ ಕಟ್ಟಿಂಗ್ನ ಮಾಡ್ತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬರೀ ಶೋಲ್ಡರು ನೆಕ್ ವಿಡ್ತು ಎರಡರಲ್ಲಿ, ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಬರೀ ನೆಕ್ ವಿಡ್ತು. ಈ ನೆಕ್ ವಿಡ್ತು ನಮಗೆ ಜಾಸ್ತಿ ಇದ್ದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಕಡಿಮೆ ಇದ್ದರೆ ಶೋಲ್ಡರ್ ಡ್ರಾಪ್ ಆಗೋಲ್ಲ. ಇದೊಂದೇ ಪಾಯಿಂಟ್ ಮಾತ್ರನೇ ಗೊತ್ತಿರೋದು. ಅದ್ರ ಮೇಲೆ ಬೇಸಸ್ ಮಾಡಿಕೊಂಡೆ ಕೆಲವರೆಲ್ಲ ವೀಡಿಯೋಸ್ ಅಪ್ಲೋಡ್ ಮಾಡ್ತಾರೆ. ಕೆಲವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ, ನಮಗೆ ಶೋಲ್ಡರ್ ಡ್ರಾಪ್ ಏನಕ್ಕೆ ಬರುತ್ತೆ ಅಂತ ಕೇಳಿದರೆ, ನೀವು ನೆಕ್ ವಿಡ್ತ್ ಜಾಸ್ತಿ ಮಾಡಿರ್ತೀರ ಇಲ್ಲ ಶೋಲ್ಡರ್ ಜಾಸ್ತಿ ಮಾಡಿರ್ತೀರ, ಅದಕ್ಕಾಗಿ ಶೋಲ್ಡರ್ ಡ್ರಾಪ್ ಬರುತ್ತೆ ಅಂತ ಎಲ್ಲರೂ ಹೇಳ್ತಾರೆ, ಓಕೆನಾ. ಅದು one of the reason, one and only reason ಅಲ್ಲ, ಓಕೆನಾ. ಅದು ಒಂದು ಕಾರಣನೇ, ಬಟ್ ಅದೊಂದೇ ಕಾರಣದಿಂದ ನಮಗೆ ಶೋಲ್ಡರ್ ಡ್ರಾಪ್ ಬರುತ್ತೆ ಅನ್ನೋದು ಸುಳ್ಳು. ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಇನ್ಫಾರ್ಮ್ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನು ಅಂದರೆ, ನಮಗೆ ಓವರಾಲ್ ಈ ಬ್ಲೌಸ್ ಏನಿದೆಯೋ ಕಂಪ್ಲೀಟ್ ಬ್ಲೌಸ್ ಕಟಿಂಗು ಮತ್ತು ಸ್ಟಿಚಿಂಗು, ಓಕೆನಾ, ಅದು ತುಂಬ ಮುಖ್ಯ. ನಮಗೆ ಬರೀ ಶೋಲ್ಡರ್ ಒಂದೇ ನಾವು ಜಾಸ್ತಿ ತೊಗೊಳ್ಳೋದು ಕಡಿಮೆ ತೊಗೊಳ್ಳೋದ್ರಿಂದ ಶೋಲ್ಡರ್ ಡ್ರಾಪ್ ಬರುತ್ತೆ ಅನ್ನೋದು ಒಂದು ಕಾರಣ ಅಷ್ಟೇ. ಅದೊಂದೇ ಕಾರಣದಿಂದನೇ ಶೋಲ್ಡರ್ ಡ್ರಾಪ್ ಬರುತ್ತೆ ಅಂತ ಯಾವತ್ತೂ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಾವು ಕೆಲವು ಟೈಮ್ ಏನು ಮಾಡ್ತೀವಿ ಅಂದರೆ, ಈಗ ಎಕ್ಸಾಂಪಲ್ಗೆ ಇದೊಂದು ಮೂವತ್ತಾರು ಇಂಚು ಚೆಸ್ಟ್ ಮೆಜರ್ಮೆಂಟ್ ಅಳತೆ ಬ್ಲೌಸ್ ಅಂದ್ಕೊಳ್ಳಿ, ಓಕೆನಾ. ಈ ಮೂವತ್ತಾರು ಇಂಚ್ ಚೆಸ್ಟ್ ಅಳತೆ ಬ್ಲೌಸ್ಗೆ ನಾವು ಶೋಲ್ಡರ್ನ ಆರು ಇಂಚು ಈಸಿಯಾಗಿ ತೊಗೊಳ್ಬೋದು, ಮೂರು ಇಂಚು ನೆಕ್ ಬಿಡ್ತು, ಅದರಲ್ಲಿ ಅರ್ಧ ಮೂರು ಇಂಚು ನೆಕ್ ಬಿಡ್ತು ಈಸಿಯಾಗಿ ತೊಗೊಳ್ಬೋದು, ಓಕೆನಾ. ಇದನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ನೆಕ್ ಬಿಡ್ತು ಜಾಸ್ತಿ ಆಗುತ್ತೆ, ಶೋಲ್ಡ್ರು ಜಾಸ್ತಿ ಆಗುತ್ತೆ ಅಂತ ನೆಕ್ ಬಿಡ್ತು ಕೇವಲ ಎರಡು ಇಂಚೇ ತೊಗೊಳ್ತಾರೆ ಕೆಲವರು. ಕೆಲವರು ನೆಕ್ ಬಿಡ್ತು ಒಂದು ಮುಕ್ಕಾಲು ಇಂಚು ತೊಗೊಳ್ತಾರೆ, ಮತ್ತು ಶೋಲ್ಡರ್ ಪಟ್ಟಿನ ಕಡಿಮೆ ಮಾಡ್ತಾರೆ. ಟೋಟಲ್ ಶೋಲ್ಡರು ಐದು ಐದು ಇಂಚು, ಐದು ಕಾಲು ಇಂಚು ಈ ರೀತಿ ತೊಗೊಳ್ತಾರೆ, ಓಕೆನಾ. ನಾವು ಕೆಲವು ಟೈಮು ನೆಕ್ ಬಿಡ್ತು ಶೋಲ್ಡರ್ ಕಡಿಮೆ ತೊಗೊಂಡ್ರು ಶೋಲ್ಡರ್ ಡ್ರಾಪ್ ಬರುತ್ತೆ, ನೆಕ್ ಬಿಡುತ್ತು ಮತ್ತು ಶೋಲ್ಡರ್ ಜಾಸ್ತಿ ತೊಗೊಂಡ್ರೂ ಶೋಲ್ಡರ್ ಡ್ರಾಪ್ ಬರುತ್ತೆ, ಅದೊಂದು ಕಾರಣ, ಓಕೆನಾ. ಈಗ ನೆಕ್ ಬಿಡ್ತು ನಾವು ಕಡಿಮೆ ಮಾಡಿದ ತಕ್ಷಣ ಇಲ್ಲಿ ಇರುವಂಥ ಈ ನೆಕ್ ಬಿಡ್ತನ್ನ ನಾವು ಕಟಿಂಗ್ ಮಾಡುವಾಗ ಕಡಿಮೆ ಮಾಡ್ತೀವಿ, ಓಕೆ. ಮೂರು ಇಂಚು ತಗೊಳ್ಳೋ ಜಾಗದಲ್ಲಿ ಎರಡು ಇಂಚೆ ತೊಗೊಂಡ್ವಿ ಅಂದ್ಕೊಳ್ಳಿ, ಓಕೆನಾ. ಮತ್ತು ಶೋಲ್ಡರ್ ಪಟ್ಟಿನ ಒಂದು ಎರಡೂವರೆ ಇಂಚು ತೊಗೊಂಡ್ವಿ ಅಂದ್ಕೊಳ್ಳಿ, ಒಂದು ಅರ್ಧ ಇಂಚು ಸ್ಲೀವ್ ಅಟ್ಯಾಚ್ ಮಾಡೋದಕ್ಕೆ ಮಾರ್ಜಿನ್, ಟೋಟಲಾಗಿ ಒಂದು ಐದು ಇಂಚ್ ಅಂತ ತಿಳ್ಕೊಳ್ಳಿ.
ಈ ಮೂವತ್ತಾರು ಇಂಚು ಚೆಸ್ಟ್ ಮೆಜರ್ಮೆಂಟ್ಗೆ ಆರು ಇಂಚು ಶೋಲ್ಡರ್ನ ನಾವು ತೊಗೊಂಡಿದ್ದೀವಿ ಅಂದರೆ ಅದು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂದರೆ, ಅದು ಯಾವ ರೀತಿ ಬರುತ್ತೆ ಅಂದರೆ, ನಮಗೆ ಈ ಶೋಲ್ಡರು ಮತ್ತು ಹಾರ್ಮೋಲ್ ಡೌನಿಂಗು ಎರಡು ಈಕ್ವಲ್ ಬರುತ್ತೆ, ಓಕೆನಾ. ಅದೇ ನಾವು ಶೋಲ್ಡರು ನೆಕ್ ವಿಡ್ತ್ ಕಡಿಮೆ ಮಾಡಿದಾಗ ಈ ಹಾರ್ಮೋಲ್ ರೌಂಡಿಂಗ್ ಅನ್ನೋ ಕ್ರಾಸ್ ಏನಿದೆಯೋ ಇದು ತುಂಬ ಕ್ರಾಸ್ ಆಗುತ್ತೆ, ಓಕೆನಾ. ಇದು ತುಂಬ ಕ್ರಾಸ್ ಆದಾಗ ನಮಗೆ ಶೋಲ್ಡ್ರಲ್ಲಿ ಕೆಲವು ಟೈಮ್ ಶೋಲ್ಡರ್ ಡ್ರಾಪ್ ಆಗದೇ ಇರ್ಬೋದು, ಬಟ್ ಹಾರ್ಮೋಲ್ಸಲ್ಲಿ ರಿಂಕಲ್ಸ್ ಬರುತ್ತೆ. ಇನ್ನು ಕೆಲವು ಟೈಮ್ ಏನಾಗುತ್ತೆ ಅಂದರೆ ಹಾರ್ಮೋಲ್ಸ್ ಪರ್ಫೆಕ್ಟಾಗಿ ಇರೋದಿಲ್ಲ. ಅದನ್ನು ಈ ಹಾರ್ಮೋಲ್ಸ್ ಪರ್ಫೆಕ್ಟಾಗಿ ಇಲ್ದಿರೋ ಕಾರಣ, ಅಂದರೆ ಕಂಕುಳು ಸುತ್ತಳತೆ ಕರೆಕ್ಟಾಗಿ ಇಲ್ದಿರೋ ಕಾರಣ ಶೋಲ್ಡ್ರನ್ನ ಎಳ್ಕೊಂಡು ಶೋಲ್ಡರ್ ಡ್ರಾಪ್ ಆಗುತ್ತೆ, ಓಕೆನಾ. ಈಗ ನಾವು ಶೋಲ್ಡ್ರ್ ಏನೋ ಕಡಿಮೆ ಮಾಡಿದ್ವಿ, ನೆಕ್ ವಿಡ್ತ್ ಕಡಿಮೆ ಮಾಡಿದ್ವಿ ಅಂದರೆ ಹಾರ್ಮೋಲಲ್ಲಿ ಪ್ರಾಬ್ಲಮ್ ಬರುತ್ತೆ. ಅದೇ ಶೋಲ್ಡರ್ನ ನಾವು ಜಾಸ್ತಿ ಮಾಡೋದಕ್ಕೂ ಆಗೋದಿಲ್ಲ. ಉದಾಹರಣೆಗೆ ಈಗ ಆರು ಇಂಚ್ ತೊಗೊಳ್ಳೋ ಜಾಗದಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡಿ ಐದೂವರೆ ಇಂಚ್ ತೊಗೊಳ್ಬೋದು. ಅದೇ ಆರು ಇಂಚ್ ತಗೊಳ್ಳೋ ಜಾಗದಲ್ಲಿ ಆರೂವರೆ ಇಂಚ್ ತೊಗೊಂಡು ಅರ್ಧ ಇಂಚ್ ಜಾಸ್ತಿ ಮಾಡಿ ಶೋಲ್ಡರ್ ತೊಗೊಳ್ಬೋದು. ನೆಕ್ ವಿಡ್ತು ಅಷ್ಟೇ, ಒಂದು ಕಾಲು ಇಂಚ್ ಕಡಿಮೆ ಇಲ್ಲ ಜಾಸ್ತಿ ತೊಗೊಳ್ಬೋದು. ಇದರಿಂದ ಮೇಜರಾಗಿ ಪ್ರಾಬ್ಲಮ್ ಆಗೋದಿಲ್ಲ. ಅದೇ ನಾವು ಐದು ಇಂಚ್ ಶೋಲ್ಡರ್ ತೊಗೊಳ್ಳೋ ಜಾಗದಲ್ಲಿ ಆರೂವರೆ ಏಳು ಇಂಚ್ ತೊಗೊಂಡ್ರೆ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಅದೇ ಐದು ಇಂಚ್ ಶೋಲ್ಡರ್ ತೊಗೊಳ್ಳೋ ಜಾಗದಲ್ಲಿ ನಾಲ್ಕೂವರೆ ಮೂರು ಇಂಚ್ ತೊಗೊಂಡ್ರೆ ಅದು ತುಂಬ ಪ್ರಾಬ್ಲಮ್ ಆಗುತ್ತೆ. ಒಂದು ಅರ್ಧ ಇಂಚು ನಾವು ಹೆಚ್ಚು ಕಡಿಮೆ ತೊಗೊಂಡ್ರು ಅದು ಮೇಜರಾಗಿ ಪ್ರಾಬ್ಲಮ್ ಆಗೋದಿಲ್ಲ. ನಮಗೀಗ ಈ ಡೀಪ್ನ ನಾವು ತೊಗೊಂಡಾಗ ಆ ಅರ್ಧ ಇಂಚ್ ಈಗ ಡೀಪ್ ಜಾಸ್ತಿ ಇರುತ್ತಲ್ವ ಬ್ಲೌಸಿಂದು, ನಾವೊಂದು ಅರ್ಧ ಇಂಚು ಕಟಿಂಗ್ ಮಾಡುವಾಗ ಒಂದು ನೆಕ್ ವಿಡ್ತ್ ಆಗಿರ್ಬೋದು, ಶೋಲ್ಡರ್ ಆಗಿರ್ಬೋದು, ಒಂದು ಅರ್ಧ ಇಂಚು ಜಾಸ್ತಿನೇ ತೊಗೊಂಡ್ವಿ ಅಂದ್ಕೊಳ್ಳಿ, ಓಕೆನಾ. ಕಂಪ್ಲೀಟ್ ಸ್ಟಿಚಿಂಗ್ ಮಾಡಿ ಬ್ಲೌಸ್ ಹಾಕ್ಕೊಂಡಾಗ ಇದು ಎಕ್ಸ್ಪೆಂಡ್ ಆಗೇ ಆಗುತ್ತೆ, ಓಕೆನಾ. ನಾವು ಅರ್ಧ ಇಂಚ್ ಕಡಿಮೆ ಮಾಡಿದ ತಕ್ಷಣ ಇದು ಫುಲ್ ಟೈಟಾಗಿ ಕೂತ್ಕೊಳ್ಳುತ್ತೆ ಅನ್ನೋದು ಸುಳ್ಳು, ಕೂತ್ಕೊಳ್ಳೋದಿಲ್ಲ, ಓಕೆ. ಅರ್ಧ ಇಂಚ್ ಜಾಸ್ತಿ ಮಾ ಜಾಸ್ತಿ ಮಾಡಿದ್ವಿ ನೆಕ್ ವಿಡ್ತು ಶೋಲ್ಡ್ರ್ ಅಂದ ತಕ್ಷಣ ಇದು ಪೂರ್ತಿ ಈ ರೀತಿ ಹೋಗಿ ಶೋಲ್ಡರ್ ಡ್ರಾಪ್ನೂ ಆಗೋದಿಲ್ಲ, ಓಕೆನಾ. ಇನ್ನೊಂದು ಏನಾಗುತ್ತೆ ಅಂದರೆ, ನಾವು ಶೋಲ್ಡರ್ನ ಕರೆಕ್ಟಾಗಿ ತೊಗೊಂಡಿದ್ದೀವಿ ಅಂದರೆ, ನೆಕ್ ವಿಡ್ತ್ ಒಂದು ಕಡೆ ಇರಲಿ, ಕರೆಕ್ಟಾಗಿ ಶೋಲ್ಡರ್ ತೊಗೊಂಡಿದ್ದೀವಿ ಅಂದರೆ ಭುಜದ ಹತ್ರ ಇದು ಕರೆಕ್ಟಾಗಿ ಕೂತ್ಕೊಳ್ಬೇಕಂದ್ರೆ, ಬ್ಲೌಸು ಪರ್ಫೆಕ್ಟಾಗಿ ಕೂತ್ಕೊಳ್ಬೇಕಂದ್ರೆ ಭುಜದ ಹತ್ರ ಇದು ಎಷ್ಟು ಬೇಕೋ ಅಷ್ಟು ಎಕ್ಸ್ಪೆಂಡ್ ಆಗೇ ಆಗುತ್ತೆ, ಅದನ್ನು ತಡೆಯೋದಕ್ಕೆ ಆಗೋದಿಲ್ಲ. ಸೊ ನಾವು ನೆಕ್ ವಿಡ್ತ್ ಕಡಿಮೆ ಮಾಡಿ ಇದನ್ನು ಅವಾಯ್ಡ್ ಮಾಡ್ಬೋದು ಅಂದರೆ ಅದು ಸುಳ್ಳು, ಅದು ಆಗೋದಿಲ್ಲ, ಎಕ್ಸ್ಪೆಂಡ್ ಆಗೇ ಆಗುತ್ತೆ. ಬ್ಲೌಸ್ ಎಲ್ಲಿ ಕೂರಬೇಕೋ ಅಲ್ಲಿ ಕೂರೋವರೆಗೂ ಇದು ಇಷ್ಟು ಎಕ್ಸ್ಪೆಂಡ್ ಆಗುತ್ತೆ, ಓಕೆನಾ. ಸೊ ನಾವು ನೆಕ್ ವಿಡ್ತ್ ಕಡಿಮೆ ಮಾಡಿದ್ವಿ ಅಂತ ಇದು ಇಷ್ಟೇ ಇರಬೇಕು ಅಂತ ಏನು ರೂಲ್ ಇಲ್ಲ, ಇಷ್ಟು ಇರೋದು ಇಲ್ಲ. ಬ್ಲೌಸ್ ಹಾಕೊಂಡಾಗ ಈ ರೀತಿ ಎಕ್ಸ್ಪೆಂಡ್ ಆಗೇ ಆಗುತ್ತೆ. ಒಂದು ಅರ್ಧ ಇಂಚು ಜಾಸ್ತಿ ತೊಗೊಂಡ್ರೂ ಅದು ಎಕ್ಸ್ಪೆಂಡ್ ಆಗೇ ಆಗುತ್ತೆ, ಓಕೆನಾ. ಇಲ್ಲಿ ಮೇಜರಾಗಿ ಇನ್ನೊಂದು ಏನು ಇಂಪಾರ್ಟೆಂಟ್ ಆಗುತ್ತೆ ಅಂದರೆ ಓವರಾಲ್ ಬ್ಲೌಸ್ ಕಟಿಂಗು ಮತ್ತು ಸ್ಟಿಚಿಂಗು. ನಾವು ಶೋಲ್ಡರ್ನ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಂಡ್ರು, ನೆಕ್ ವಿಡ್ತ್ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಂಡ್ರು ಶೋಲ್ಡರ್ ಡ್ರಾಪ್ ಆಗೋದಿಲ್ಲ, ಆರ್ಮೋಲ್ ರಿಂಕಲ್ಸ್ ಬರ ಬರೋದಿಲ್ಲ. ಏನಕ್ಕೆ ಅಂದರೆ ಓವರಾಲ್ ಬ್ಲೌಸ್ ಕಟಿಂಗು, ಈ ಶೋಲ್ಡರ್ ಒಂದೇ ಅಲ್ಲ, ನೆಕ್ ವಿಡ್ತ್ ಒಂದೇ ಅಲ್ಲ, ಹಾರ್ಮೋಲು ಕರೆಕ್ಟಾಗಿ ತೊಗೊಂಡಿರಬೇಕು, ಡೌನಿಂಗು ಆರ್ಮೋಲ್ ರೌಂಡಿಂಗು ಕರೆಕ್ಟ್ ಇರಬೇಕು. ಬ್ಲೌಸ್ ಹಾಕ್ಕೊಂಡಾಗ ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಕಂಕುಳಲ್ಲಿ ನೀಟಾಗಿ ಕೂತ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ಟೈಟ್ ಆಗಬಾರ್ದು, ಲೂಸ್ ಆಗಬಾರ್ದು. ನೀಟಾಗಿ ಕೂತ್ಕೊಂಡಿದೆ ಅಂದರೆ ಶೋಲ್ಡರ್ ಆಟೋಮೆಟಿಕ್ ಸುಮ್ಮನೆ ಇರುತ್ತೆ, ಎಕ್ಸ್ಪ್ಯಾಂಡ್ ಆಗೋದಿಲ್ಲ, ಓಕೆನಾ. ಅದೇ ಹಾರ್ಮೋಲ್ ರೌಂಡಿಂಗು ನಾವು ಮಿಸ್ಟೇಕ್ ಮಾಡಿದ್ದೀವಿ ಅಂದಾಗ, ಟೈಟ್ ಇದೆ ಬ್ಲೌಸ್ ಹಾಕ್ಕೊಂಡಾಗ ಅಂದಾಗ, ಕೈ ಈ ರೀತಿ ಎಕ್ಸ್ಪ್ಯಾಂಡ್ ಆದಾಗ ಅಂದರೆ ಎಳ್ಕೊಂಡಾಗ ಹಾರ್ಮೋಲು ಶೋಲ್ಡರ್ ಅನ್ನೋದು ಈ ರೀತಿ ಭುಜ ಜಾರಿ ಬರ್ತಾ ಇರುತ್ತೆ, ಓಕೆನಾ. ಸೊ ಇಲ್ಲಿ ಪ್ರಾಬ್ಲಮ್ ಆಗುತ್ತೆ. ನಾವೀಗ ನೋಡಿ ಶೋಲ್ಡರ್ ನೆಕ್ ಬಿಡ್ತು ನಾವು ಕಡಿಮೆ ಮಾಡಿದ್ದೀವಿ ಅಂದರೆ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗುತ್ತಾ? ಆಗೋದಿಲ್ಲ. ಹಾರ್ಮೋಲಲ್ಲಿ ಪ್ರಾಬ್ಲಮ್ ಮಾಡಿದ್ರೂ ಆಗುತ್ತೆ. ಮತ್ತು ಫ್ರಂಟ್ ಡಾಟ್ಸಲ್ಲೂ ಅಷ್ಟೇ, ನಾವು ಫ್ರಂಟ್ ಡಾಟ್ಸಲ್ಲೂ ತುಂಬ ಲೂಸ್ ಲೂಸ್ ಮಾಡಿದ್ರೂ ಈ ಬ್ಲೌಸ್ ಅನ್ನೋದು ಎಂಟೈರ್ ಬ್ಲೌಸು ಈ ಮೇಲ್ಗಡೆ ಶೋಲ್ಡರಿಂದ ಈ ಡಾಟ್ಸ್ವರೆಗೂ ಟೈಟಾಗಿ ಕೂತ್ಕೊಂಡ್ರೆ ಇದು ಈ ರೀತಿ ಬಿಗಿಯಾಗಿ ಹಿಡ್ದು ಇಟ್ಕೊಂಡಿರುತ್ತೆ, ಓಕೆನಾ. ಅದೇ ಲೂಸ್ ಲೂಸ್ ಇತ್ತು ಅಂದ್ಕೊಳ್ಳಿ, ಈ ರೀತಿ ಈ ನಾವು ಈ ಡಾಟ್ಸ್ನ ಕರೆಕ್ಟಾಗಿ ಸ್ಟಿಚ್ ಮಾಡಿಲ್ಲ, ವಿಡ್ತ್ ಆಗಿರ್ಬೋದು ಡಾಟ್ ಲೆಂತ್ ಆಗಿರ್ಬೋದು ಸ್ಟಿಚ್ ಮಾಡಿಲ್ಲ ಅಂದರೆ, ಕಡಿಮೆ ಮಾಡಿದ್ವಿ ಇಲ್ಲ ಜಾಸ್ತಿ ಮಾಡಿದ್ವಿ ಅಂದರೆ ಅದರಲ್ಲೂ ಪ್ರಾಬ್ಲಮ್ ಆಗುತ್ತೆ. ತುಂಬ ಕಡಿಮೆ ಮಾಡಿದರೆ ತುಂಬ ಟೈಟಾಗಿ ಎಳ್ಕೊಂಡು ಅದೊಂದು ಪ್ರಾಬ್ಲಮ್ ಆಗುತ್ತೆ. ಲೂಸ್ ಲೂಸ್ ಮಾಡಿದ್ದೀವಿ, ಎಕ್ಸ್ಟ್ರಾ ಜಾಸ್ತಿ ಲೆಂತ್ ಇಟ್ಟಿದ್ದೀವಿ ಅಂದರೆ ಅದು ಲೂಸ್ ಆಗುತ್ತೆ. ಲೂಸ್ ಆದಾಗ ಇಲ್ಲಿ ಭುಜದ ಹತ್ರ ಇದು ಟೈಟಾಗಿ ಕೂರೋದಿಲ್ಲ. ನಮಗೆ ಹಾರ್ಮೋಲ್ ಟೈಟಾಗಿದ್ದರೂ ಭುಜದ ಹತ್ರ ಲೂಸ್ ಲೂಸಾಗಿರುತ್ತೆ, ಆಗನೂ ಶೋಲ್ಡರ್ ಡ್ರಾಪ್ ಬರುತ್ತೆ, ಓಕೆನಾ. ಮತ್ತು ಬ್ಯಾಕ್ ಸೈಡಲ್ಲಿ, ಓಕೆನಾ, ಕೆಲವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿ ತುಂಬ ಕಡಿಮೆ ತೊಗೊಂಡು ಇಲ್ಲೂ ತುಂಬ ಕಡಿಮೆ ತೊಗೊಳ್ತಾರೆ. ಅಂದರೆ ಇಲ್ಲಿ ನಾವು ಬ್ರಾಡ್ ಜಾಸ್ತಿ ತೊಗೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೇನೋ ಅಂತ, ಓಕೆನಾ. ನೋಡಿ, ನಮ್ಗೆ ಇಲ್ಲಿ ಎಷ್ಟು ತೊಗೊಂಡಿರ್ತೀವೋ ಅದಕ್ಕಿಂತ ಇಲ್ಲಿ ಒಂದು ಇಂಚು ಒಂದೂವರೆ ಇಂಚುವರೆಗೂ ಜಾಸ್ತಿ ತೊಗೊಳ್ಬೋದು. ತೊಗೊಂಡ್ರೂ ನಮಗೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಬ್ಯಾಕ್ ಸೈಡ್ ಪಾರ್ಟಲ್ಲೂ ಅಷ್ಟೇ ಬ್ಲೌಸು ನೀಟಾಗಿ ಕೂತಿರಬೇಕು. ಕೆಲವ್ರಿಗೆ ಏನಾಗುತ್ತೆ ಅಂದರೆ ಬ್ಲೌಸ್ ಲೆಂತ್ ಕಡಿಮೆ ಇದ್ರೂ ಬ್ಲೌಸು ಮುಂದೆ ಎಳ್ಕೊಳ್ಳುತ್ತೆ, ಓಕೆನಾ, ಮೇಲ್ಗಡೆ ಎದ್ದಂಗೆ ಆಗಿರುತ್ತೆ. ಅದು one of the reason shoulder drop ಆಗೋದಕ್ಕೆ. ಟೋಟಲಾಗಿ overall blouse back side part ಆಗಿರ್ಬೋದು, ಸ್ಲೀವ್ಸ್ ಆಗಿರ್ಬೋದು, front side part, cross belt, ಇದನ್ನು ನಾವು ಎಷ್ಟು ಪರ್ಫೆಕ್ಟಾಗಿ ಕಟಿಂಗ್ ಮಾಡ್ತೀವೋ ಅಷ್ಟೇ ಪರ್ಫೆಕ್ಟಾಗಿ ಸ್ಟಿಚಿಂಗು ಮಾಡಬೇಕು. ಇದನ್ನು ನಾವು ಕಟಿಂಗ್ ಮಾಡಿದ ತಕ್ಷಣ ಸ್ಟಿಚಿಂಗ್ ಮಾಡುವಾಗ ನೆಕ್ಕಲ್ಲಿ ಮೇಜರಾಗಿ ನಾನು ನೋಡೋದು ತುಂಬ ಜನ ಏನು ಮಾಡ್ತಾರೆ ಅಂದರೆ ಈ ಪೈಪಿಂಗ್ ಮಾಡುವಾಗ ಇಲ್ಲ ಎಮ್ಮಿಂಗ್ ಮಾಡುವಾಗ ಇದು ಆಲ್ಮೋಸ್ಟ್ ಈ ರೀತಿ ಎಕ್ಸ್ಪೆಂಡ್ ಆಗಿರುತ್ತೆ, ಓಕೆನಾ. ಈ ರೀತಿ ಇರೋದಿಲ್ಲ. ಈಗ ಈಗ ಏನು ಕಾಣಿಸ್ತಾ ಇದೆ ಈ ರೀತಿ ಇರೋದಿಲ್ಲ, ಈ ರೀತಿ ಎಕ್ಸ್ಪೆಂಡ್ ಆಗಿರುತ್ತೆ. ಕಟಿಂಗ್ ಮಾಡುವಾಗ ಏನೋ ನಾವು ಶೋಲ್ಡರ್ ಜಾಸ್ತಿ ತೊಗೊಂಡ್ರೆ, ನೆಕ್ ವಿಡ್ತ್ ಜಾಸ್ತಿ ತೊಗೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಏನೋ ಅಂತ ಕಡಿಮೆ ತೊಗೊಂಡು ಕಡಿಮೆ ತೊಗೊಂಡು ಕಟ್ ಮಾಡಿರ್ತೀವಿ. ಸ್ಟಿಚಿಂಗ್ ಮಾಡುವಾಗ ಈ ನೆಕ್ಕೆಲ್ಲ ನಾವು ಲೂಸ್ ಲೂಸಾಗಿ ಸ್ಟಿಚ್ ಮಾಡಿದ್ದೀವಿ ಅಂದರೆ ಲೈನಿಂಗ್ ಅಟ್ಯಾಚ್ ಮಾಡಿದಾಗ ಸ್ಟಿಚ್ ಮಾಡಿದಾಗ ಇದು ಎಕ್ಸ್ಪೆಂಡ್ ಆಗಿರುತ್ತೆ, ಅದು ನಿಮಗೆ ಗೊತ್ತೇ ಇರೋದಿಲ್ಲ ಎಕ್ಸ್ಪೆಂಡ್ ಆಗಿರೋದು. ಶೋಲ್ಡರ್ ಜಾಯಿಂಟ್ ಮಾಡ್ತೀರಾ, ಸ್ಲೀವ್ ಅಟ್ಯಾಚ್ ಮಾಡ್ತೀರಾ, ಸೈಡ್ ಫಿಟ್ಟಿಂಗ್ ಮಾಡ್ತೀರಾ. ನಾವು ಕಟಿಂಗ್ ಮಾಡುವಾಗ ಕರೆಕ್ಟಾಗಿ ಕಟ್ ಮಾಡಿದ್ದೀವಿ ಸರ್, ಶೋಲ್ಡರ್ ಡ್ರಾಪ್ ಆಯಿತು ಅಂತೀರ. ಏಕೆ ಏನಕ್ಕೆ ಅಂದರೆ ಸ್ಟಿಚಿಂಗ್ ಮಾಡುವಾಗ ಅಷ್ಟೇ ನೀವು ಪ್ರಾಬ್ಲಮ್ ಮಾಡಿರ್ತೀರ, ಅದು ನಿಮಗೆ ಗೊತ್ತಾಗಿರೋದಿಲ್ಲ. ಈ ಪೈಪಿಂಗು ಎಮ್ಮಿಂಗ್ ಮಾಡೋದು ಬ್ಯಾಕ್ ಸೈಡ್ ನೆಕ್ ಆಗಿರ್ಬೋದು, ಫ್ರಂಟ್ ಸೈಡ್ ನೆಕ್ ಆಗಿರ್ಬೋದು ತುಂಬ ಇಂಪಾರ್ಟೆಂಟು. ಇದು ಎಷ್ಟು ಟೈಟಾಗಿ ನಾವು ಪೈಪಿಂಗ್ ಮಾಡಬೇಕು ಅಂದರೆ ನಾವು ಶೋಲ್ಡ್ರ್ ಸ್ವಲ್ಪ ಜಾಸ್ತಿ ತೊಗೊಂಡ್ರೂ ಕಟಿಂಗ್ ಮಾಡುವಾಗ ಸ್ಟಿಚಿಂಗಲ್ಲಿ ನಾವು ಟೈಟಾಗಿ ಪೈಪಿಂಗ್ ಮಾಡಿದರೆ ಅದು ಬಿಗಿಯಾಗಿ ಶೋಲ್ಡರ್ನ ಹಿಡಿದಿಟ್ಕೊಂಡಿರಬೇಕು. ಆ ರೀತಿ ನಾವು ಪೈಪಿಂಗ್ ಮಾಡಬೇಕು, ಇಲ್ಲ ಎಮ್ಮಿಂಗ್ ಮಾಡಬೇಕು. ಓಕೆನಾ? ಆ ರೀತಿ ಇರುತ್ತೆ. ಆ ರೀತಿ ಮಾಡಿದರೆ ನಮಗೆ ಸ್ವಲ್ಪ ಶೋಲ್ಡರ್ ಜಾಸ್ತಿ ತೊಗೊಂಡ್ರೂ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಅದೇ ನಾವು ಶೋಲ್ಡರ್ ತುಂಬ ಕಡಿಮೆ ತೊಗೊಂಡ್ವಿ, ನೆಕ್ ವಿಡ್ತ್ ತುಂಬ ಕಡಿಮೆ ತೊಗೊಂಡ್ವಿ, ಸ್ಟಿಚಿಂಗ್ ಮಾಡುವಾಗ ಲೂಸ್ ಲೂಸಾಗಿ ಸ್ಟಿಚ್ ಮಾಡಿದ್ದೀವಿ, ಎಕ್ಸ್ಪೆಂಡ್ ಆಗಿದೆ ಅಂದರೆ ಆಟೋಮೆಟಿಕ್ ಶೋಲ್ಡರ್ ಬರುತ್ತೆ. ಓಕೆ, ಈಗ ಇದ್ರ ಮೇಲೆ ನಿಮಗೊಂದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ನಮಗೆ ಮೇನ್ ಶೋಲ್ಡರು ನೆಕ್ ವಿಡ್ತ್ ಒಂದೇ ಕಡಿಮೆ ಮಾಡಿದರೆ ನಮಗೆ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗೋದಿಲ್ಲ. ಎಂಟೈರ್ ಬ್ಲೌಸು ನಾವು ಕರೆಕ್ಟಾಗಿ ಕಟ್ ಮಾಡಬೇಕು ಮತ್ತು ಕರೆಕ್ಟಾಗಿ ಸ್ಟಿಚ್ ಮಾಡಬೇಕು ಅನ್ನೋದು ಒಂದು ಕ್ಲಾರಿಟಿ ಬಂದಿದೆ ಅಂದ್ಕೊಂಡಿದ್ದೀನಿ. ಓಕೆನಾ? ಇದು ಮೇನಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ಬೇಕು ಅಂದ್ಕೊಂಡಿರೋದು. ಬ್ಲೌಸ್ನಲ್ಲಿ ಇದೇ ರೀತಿಯೇ ಇರುತ್ತೆ. ಓಕೆ, ನಾವು ಶೋಲ್ಡರ್ ಒಂದು ಕಡಿಮೆ ಮಾಡಿದ್ವಿ, ನೆಕ್ ವಿಡ್ತ್ ಒಂದು ಕಡಿಮೆ ಮಾಡಿದ್ವಿ ಅಂದರೆ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗೋದಿಲ್ಲ. ಇದನ್ನೊಂದು ನೆನಪಿನಲ್ಲಿಟ್ಕೊಳ್ಳಿ. ಒಬ್ಬೊಬ್ಬರು ಒಂದೊಂದು ರೀತಿ, ಒಬ್ಬೊಬ್ಬರು ಒಂದೊಂದು ಮೆಥಡ್ನಲ್ಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಶೋಲ್ಡರ್ ಡ್ರಾಪ್ ಬರಬಾರ್ದು ಅಂದರೆ ಬ್ಲೌಸ್ ಈ ಈ ರೀತಿ ಕಟ್ ಮಾಡಿ ಅಂತ ಅವ್ರು ಕಟ್ ಮಾಡಿ ತೋರಿಸ್ತಾರೆ. ಓಕೆನಾ? ಕಟ್ ಮಾಡಿ ತೋರಿಸ್ತಾರೆ, ಅವರು ಸ್ಟಿಚ್ ಮಾಡಿ ತೋರಿಸ್ತಾರೆ. ಅದರಲ್ಲಿ ಪ್ರಾಬ್ಲಮ್ ಎಷ್ಟಿರುತ್ತೋ, ಆಲ್ಟ್ರೇಷನ್ ಎಷ್ಟಿರುತ್ತೋ, ಅದು ಯಾವ ರೀತಿ ಇರುತ್ತೋ ಅನ್ನೋದು ಗೊತ್ತಾಗೋದಿಲ್ಲ. ನೀವು ಅದೇ ರೀತಿ ಟ್ರೈ ಮಾಡ್ತೀರಾ, ನಿಮಗೆ ಪ್ರಾಬ್ಲಮ್ ಬರುತ್ತೆ. ಏನಕ್ಕೆ ಪ್ರಾಬ್ಲಮ್ ಬರುತ್ತೆ ಅಂದರೆ ಇಷ್ಟೇ, ನೀವು ಎಲ್ಲೋ ಕಟಿಂಗ್ ಮಾಡುವಾಗಾದರೂ ಪ್ರಾಬ್ಲಮ್ ಮಾಡಿರ್ತೀರ, ಇಲ್ಲ ಸ್ಟಿಚಿಂಗ್ ಮಾಡುವಾಗಾದರೂ ಪ್ರಾಬ್ಲಮ್ ಮಾಡಿರ್ತೀರ. ನೀವೇನು ತಿಳ್ಕೊಳ್ತೀರಾ, ನಾನು ಶೋಲ್ಡ್ರ್ ಕಡಿಮೆ ಇಟ್ಟೆ, ನೆಕ್ ವಿಡ್ತ್ ಕಡಿಮೆ ಇಟ್ಟೆ, ಆದರೂ ಶೋಲ್ಡರ್ ಡ್ರಾಪ್ ಬಂತು. ಅದೊಂದೇ ನಿಮ್ಮ ತಲೆಯಲ್ಲಿ ಇರುತ್ತೆ, ಅದನ್ನು ಕೈ ಬಿಡಿ, ಅದೊಂದೇ ನೀವು ಯೋಚನೆ ಮಾಡಬೇಡಿ. ಶೋಲ್ಡ್ರು ಮತ್ತು ನೆಕ್ ವಿಡ್ತ್ ಅನ್ನೋದು ಒನ್ ಆಫ್ the reason, ಅದೊಂದೇ ರೀಸನ್ ಅಲ್ಲ. ಎಂಟೈರ್ ಬ್ಲೌಸ್ ಕಟ್ ಮಾಡೋದು, ಸ್ಟಿಚ್ ಮಾಡೋದು ಕಂಪ್ಲೀಟ್ ಏನಿದೆ ಅದು ಕಂಪ್ಲೀಟ್ ಬ್ಲೌಸ್ ಎಲ್ಲ ಪಾರ್ಟ್ಸು ನಮಗೆ ಕರೆಕ್ಟಾಗಿರಬೇಕು. Front side, back side, cross belt, sleeves, ಇದ್ರ ಜೊತೆಗೆ shoulder, neck width, armhole downing, armhole rounding ಮತ್ತು ಫ್ರಂಟ್ ಸೈಡ್ ಡಾಟ್ಸ್ ಇವೆಲ್ಲ ಕರೆಕ್ಟಾಗಿರಬೇಕು. ಇದ್ರೇ ಬ್ಲೌಸ್ ಫಿಟ್ಟಿಂಗ್ ಕೂರುತ್ತೆ. ಡೀಪು ಜಾಸ್ತಿ ಇರಲಿ, ಬ್ರಾಡು ಜಾಸ್ತಿ ಇರಲಿ, ನೀವು ಶೋಲ್ಡರ್ನ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ನೆಕ್ ವಿಡ್ತ್ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಂಡ್ರೂ ಪರವಾಗಿಲ್ಲ, ಕಡಿಮೆ ತೊಗೊಂಡ್ರೆ ಮಾತ್ರಕ್ಕೇ ಶೋಲ್ಡರ್ ಡ್ರಾಪ್ ಅವಾಯ್ಡ್ ಆಗುತ್ತೆ ಅನ್ನೋದು ಬಿಟ್ಟು ಜಾಸ್ತಿ ತೊಗೊಂಡ್ರೂ ಅವಾಯ್ಡ್ ಆಗೋದಿಲ್ಲ, ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ. ಓಕೆನಾ? ಕರೆಕ್ಟಾಗಿ ಕಟ್ ಮಾಡಿದ ನಂತರ ಕರೆಕ್ಟಾಗಿ ಸ್ಟಿಚ್ಚನ್ನು ಮಾಡಿ, ಮಾಡಿದರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫಿಟ್ಟಿಂಗ್ ಬರುತ್ತೆ. ಈ ಒಂದು ಇನ್ಫಾರ್ಮೇಷನ್ ಸ್ವಲ್ಪ ತಲೆಯಲ್ಲಿ ಇಟ್ಕೊಳ್ಳಿ. ನೀವು ಈಗ ಈ ವಿಡಿಯೋ ನೋಡ್ತೀರಲ್ವ, ಇಲ್ಲಿಂದ ನೀವು ಬ್ಲೌಸ್ ಕಟ್ ಮಾಡುವಾಗ ಒಂದು ಸ್ವಲ್ಪ ಎಲ್ಲ back side part, front side part, sleeves, cross belt, ಇದ್ರ ಜೊತೆಗೆ ನೆಕ್ ವಿಡ್ತು, ಆರ್ಮೋಲ್ ಡೌನಿಂಗು, ಶೋಲ್ಡರ್ ಮೇಲೆ ಫೋಕಸ್ ಕೊಟ್ಟು ಒಂದು ಸಲ ಕಟ್ ಮಾಡಿ. ಸ್ಟಿಚ್ ಮಾಡುವಾಗ ಕಂಪಲ್ಸರಿ ಫ್ರಂಟ್ ಸೈಡ್ ಮತ್ತು ಬ್ಯಾಕ್ ಸೈಡ್ ನೆಕ್ಕು ಯಾವುದೇ ಕಾರಣಕ್ಕೂ ಎಕ್ಸ್ಪೆಂಡ್ ಆಗಬಾರ್ದು. ಆ ರೀತಿ ನೀವು ಟೈಟಾಗಿ ಸ್ಟಿಚ್ ಮಾಡಿ ನೋಡಿ, ವೇರ್ ಮಾಡಿ ಹಾಕ್ಕೊಳ್ಳಿ ಬ್ಲೌಸ್ನ. ಡೀಪು ಸ್ವಲ್ಪ ಜಾಸ್ತಿ ತೊಗೊಳ್ಳಿ, ಬ್ರಾಡು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಿಮ್ಗೆ ಶೋಲ್ಡರ್ ಡ್ರಾಪ್ ಆದರೆ ಅವಾಗ ಕೇಳಿ, ಬ್ಯಾಕ್ ಸೈಡ್ ಟೈಯಿಂಗು ಅವಶ್ಯಕತೆಯೂ ಇರೋದಿಲ್ಲ. ಓಕೆನಾ? ಇದು ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನನಗಿರೋ ಇನ್ಫಾರ್ಮೇಷನ್ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ.
ನಾನು ಸ್ಟಾರ್ಟಿಂಗಲ್ಲಿ ಕಲಿಬೇಕಾದ್ರೆ ಶೋಲ್ಡರ್ ಡ್ರಾಪ್ ಬಂದರೆ ಅದಕ್ಕೆ ಶೋಲ್ಡ್ರ್ ಕಾರಣ ಜಾಸ್ತಿ ತೊಗೊಂಡಿದ್ದೀನಿ, ನೆಕ್ ವಿಡ್ತು ಜಾಸ್ತಿ ತೊಗೊಂಡಿದ್ದೀನಿ, ಸೊ ಹಾಗಾಗಿ ಶೋಲ್ಡರ್ ಡ್ರಾಪ್ ಬರ್ತಾ ಇದೆ ಅಂತಲೂ ನನಗೂ ಫಸ್ಟು ಇದೇ ರೀತಿ ಅನ್ನಿಸ್ತಾ ಇತ್ತು. ಬಟ್ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಅದೊಂದೇ ಅಲ್ಲ ಕಾರಣ, ನಾವು ಎಂಟೈರ್ ಬ್ಲೌಸ್ ಮೆಜರ್ಮೆಂಟ್ ಏನಿದೆ ಅದಕ್ಕೆ ತಕ್ಕನಾಗಿ ಪ್ರತಿಯೊಂದನ್ನು ನಾವು ಅಳತೆ ಪ್ರಕಾರ, ಫಾರ್ಮುಲಾ ಪ್ರಕಾರ ಎಲ್ಲವನ್ನು ಮಾರ್ಕ್ ಮಾಡಿ ಕಟ್ ಮಾಡಬೇಕು. ಅದರ ಅದ್ರ ಪ್ರಕಾರನೇ ಏನು ಕಟ್ ಮಾಡಿರ್ತೀವೋ ಅದ್ರ ಪ್ರಕಾರನೇ ಸ್ಟಿಚ್ ಮಾಡಬೇಕು, ಆಗಲೇ ಪರ್ಫೆಕ್ಟಾಗಿ ಬರೋದು. ನಮಗೆ ಡೀಪ್ ಸ್ವಲ್ಪ ಜಾಸ್ತಿ ಆದ ತಕ್ಷಣ ಶೋಲ್ಡ್ರ್ ಕಡಿಮೆ ಮಾಡೋದು, ಬ್ರಾಡ್ ಸ್ವಲ್ಪ ಜಾಸ್ತಿ ಆದ ಆದ ತಕ್ಷಣ ನೆಕ್ ವಿಡ್ತ್ ಕಡಿಮೆ ಮಾಡೋದು, ಅದೊಂದೇ ರೀಸನ್ ಅಲ್ಲ. ನಾವು ಡೀಪ್ ಜಾಸ್ತಿ ಇದ್ದರು, ಬ್ರಾಡ್ ಜಾಸ್ತಿ ಇದ್ದರು, ನೆಕ್ ವಿಡ್ತು ಶೋಲ್ಡ್ರ್ ಸ್ವಲ್ಪ ಜಾಸ್ತಿ ತೊಗೊಂಡ್ರು ಕರೆಕ್ಟಾಗಿ ಕಟ್ ಮಾಡಬೇಕು, ಅದ್ರ ಜೊತೆ ಕರೆಕ್ಟಾಗಿ ಸ್ಟಿಚ್ ಮಾಡಬೇಕು ಅನ್ನೋದು ನನಗೆ ಅರ್ಥ ಆಯಿತು. ಸೊ ಆಗಿಂದ ನನಗೆ ಬ್ಲೌಸಸ್ನಲ್ಲಿ ಆಲ್ಟ್ರೇಷನ್ ಅನ್ನೋದು ಸುಮಾರು ಅವಾಯ್ಡ್ ಆಗ್ತಾನೇ ಬಂತು. ಓಕೆನಾ? ಆ ರೀತಿ ನಾನು ಪರ್ಫೆಕ್ಟ್ ಆದೆ. ಇದು ನನಗೆ ಗೊತ್ತಿರೋದ್ರಿಂದ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬರೀ ಲೈನಿಂಗ್ ಮೇಲೆ ಬ್ಲೌಸ್ದು ಈಸಿಯಾಗಿ ಟಕ ಟಕ ಅಂತ ಮಾರ್ಕಿಂಗ್ ಮಾಡಿಬಿಟ್ಟು ಈ ರೀತಿ ಮಾಡಿ, ಈ ರೀತಿ ಮಾರ್ಕಿಂಗ್ ಮಾಡಿ, ಈ ರೀತಿ ಕಟ್ ಮಾಡಿ ಶೋಲ್ಡರ್ ಡ್ರಾಪ್ ಬರೋಲ್ಲ ಅಂತ ಬರೀ ಬ್ಲೌಸ್ ಮೇ ಬ್ಲೌಸ್ ಮಾರ್ಕಿಂಗ್ ಮಾಡಿ ಕಟ್ ಮಾಡಿ ತೋರಿಸೋದಲ್ಲ. ನಿಮಗೆ ಇನ್ಫಾರ್ಮೇಷನ್ ಇದೆ ಅಲ್ವಾ, ಕಾರಣ ಏನು, ನಾವು ಎಲ್ಲಿ ಮಿಸ್ಟೇಕ್ ಮಾಡ್ತಾಯಿದ್ದೀವಿ ಅನ್ನೋದು ನಿಮಗೆ ಯಾವಾಗ ಅರ್ಥ ಆಗುತ್ತೋ ಆಗ ನೀವು ಶೋಲ್ಡರ್ ಡ್ರಾಪ್ ಆಗಿರ್ಬೋದು, ಆರ್ಮೋಲ್ ರಿಂಕಲ್ಸ್ ಆಗಿರ್ಬೋದು, ಎನಿ ಆಲ್ಟ್ರೇಷನ್ನ ಅವಾಯ್ಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಇಷ್ಟು ಇದು ನಿಮಗೆ ಯೂಸ್ಫುಲ್ ಆಗಿದೆ ಇನ್ಫಾರ್ಮೇಷನ್ ಅಂದ್ಕೊಂಡಿದ್ದೀನಿ. ಇದನ್ನು ನೀವು ತಲೆಯಲ್ಲಿ ಇಟ್ಕೊಂಡು ನೆಕ್ಸ್ಟ್ ಟೈಮ್ ಬ್ಲೌಸ್ ಕಟ್ ಮಾಡಬೇಕಾದ್ರೆ, ಸ್ಟಿಚ್ ಮಾಡಬೇಕಾದ್ರೆ ಈ ಒಂದು ಇನ್ಫಾರ್ಮೇಷನ್ ಯೂಸ್ ಮಾಡಿಕೊಂಡು ಕಟ್ ಮಾಡಿ ಸ್ಟಿಚ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಫಿಟ್ಟಿಂಗ್ ಬರುತ್ತೆ ಅಂತ ತಿಳಿಸ್ತಾ ಇಷ್ಟೇ ವಿಡಿಯೋದಲ್ಲಿ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದೆ ಅನಿಸುತ್ತೆ. ಯೂಸ್ ಯೂಸ್ಫುಲ್ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.